ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಮಾರ್ನಿಂಗ್ ಬೇಗನೆ ಎದ್ದು ಮನೆಯೆಲ್ಲ ಗೂಡಿಸಿ ಒರೆಸಿ ಸ್ನಾನ ಮಾಡಿ ತಿಂಡಿ ರೆಡಿ ಮಾಡಿದ್ದೀನಿ. 2 ಡೇಸ್ ಬ್ಯಾಕ್ ಅಷ್ಟೇ ಅಮ್ಮನ ಮನೆಯಿಂದ ಬಂದೆ. ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿ ಗಡಿಬಿಡಿಯಲ್ಲಿ ಮಿಡ್ ನೈಟಲ್ಲೇ ಊರಿಗೆ ಹೊರಟೋಗಿದ್ವಿ. 3-4 ಡೇಸ್ ಇದ್ದೆ ಅಷ್ಟೇ. ಹಬ್ಬ ಬೇರೆ ಹತ್ರ ಇದೆ ಇದ್ದಿದ್ದರಿಂದ ಅಲ್ಲೇ ಇದ್ದರೆ ಇಲ್ಲಿ ಪೂಜೆ ಮಾಡೋರು ಯಾರು ಅಂತ ಹೇಳಿ ಬಂದುಬಿಟ್ಟೆ. ಇವಾಗ ದೇವರ ನೈವೇದ್ಯಕ್ಕೂ ಆಗುತ್ತೆ, ನಮಗೂ ಟಿಫನ್ಗೆ ಆಗುತ್ತೆ ಅಂತ ಹೇಳಿ ನಿಂಬೆಹಣ್ಣಿನ ಚಿತ್ರಾನ್ನ ಮತ್ತು ಸಿಹಿ ಅವಲಕ್ಕಿನ ಮಾಡಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ನೆನ್ನೆ ತೊಳ್ಕೊಂಡಿದ್ದೆ, ಹಾಗಾಗಿ ಇವಾಗ ಸ್ವಲ್ಪ ಈಸಿ ಆಯಿತು, ಗಡಿಬಿಡಿ ಅಂತ ಅನ್ನಿಸ್ಲಿಲ್ಲ ಅಷ್ಟೇನು. ಇಲ್ಲ ಅಂದಿದ್ರೆ ಒಮ್ಮೆಲೆ ಎಲ್ಲ ಮಾಡೋದಕ್ಕೆ ಕಷ್ಟ ಆಗಿರೋದು. ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಆ ಪಾಪು ಇನ್ನೂ ಎದ್ದಿಲ್ಲ. ನಾನು ಬೇಗ ಎದ್ದಿದ್ದರಿಂದ ಆಲ್ಮೋಸ್ಟ್ ಕೆಲಸಗಳು ಬೇಗನೆ ಆಗಿದೆ. ಅವನು ಎದ್ದೇಳೋ ಅಷ್ಟರಲ್ಲಿ ಪೂಜೆ ಮುಗಿಸೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ದೇವ್ರ ಪೂಜೆ ಆದ ನಂತರ ಒಂದು ವಂಡರ್ಶಿಪ್ದು ಜ್ಯೂಸರ್ ತೊಗೊಂಡಿದ್ವಿ, ಅದಕ್ಕೂ ಕೂಡ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತಗೊಂಡಿದ್ದ ದಿನ ಓಪನ್ ಮಾಡಿ ನೋಡಿದಷ್ಟೇ, ಮತ್ತೆ ಮುಟ್ಟೆ ಇರಲಿಲ್ಲ, ಯಾಕಂದರೆ ಚಳಿ ಇತ್ತಲ್ಲ ಅಂತ ಹೇಳಿ. ಇವಾಗ ಹೇಗೂ ಬೇಸಿಗೆ ಬಿಸಿಲು ಸ್ಟಾರ್ಟ್ ಆಗಿದೆ, ಇವಾಗ ಯೂಸ್ ಮಾಡೋಣ ಅಂತ ಹೇಳಿ ತಗೊಂಡೆ. ಹಬ್ಬದ ದಿನ ಆಗಿತ್ತಲ್ಲ, ಒಳ್ಳೇದೇ ಅಂತ ಹೇಳಿ ಇವತ್ತೇ ಪೂಜೆ ಮಾಡಿ ಯೂಸ್ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಒಂದು ಮನೆ ಅಂತಂದಮೇಲೆ ಪ್ರತಿಯೊಂದು ವಸ್ತುನೂ ಬೇಕೇ ಬೇಕು. ಸೊ ಹಾಗಾಗಿ ಇದು ಒಂದಿರಲಿ ಅಂತ ಹೇಳಿ ತಗೊಂಡ್ವಿ. ಯಾವುದೇ ಐಟಮ್ ಆದ್ರೂ ಪೂಜೆ ಮಾಡಿ ನಾವು ಯೂಸ್ ಮಾಡಿದಾಗ ತುಂಬ ದಿನ ಬಾಳಕೆ ಬರುತ್ತೆ ಅನ್ನುವಂಥದ್ದು ಒಂದು ನನ್ನ ನಂಬಿಕೆ. ಹಾಗೆ ನನ್ನ ಮಗನಿಗೆ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಇರಲಿ ಅಂತ ಹೇಳಿ ತಗೊಂಡ್ವಿ. ಏನೋ ಒಂಥರ ಮನೆಗೆ ಹೊಸ ವಸ್ತು ಬಂತು ಅಂತಂದರೆ ಏನೋ ಒಂಥರ ಖುಷಿ ಆಗೋದಂತೂ ಸಹಜ. ಸೊ ಹಾಗಾಗಿ ಪೂಜೆ ಮಾಡ್ತಾ ಇದ್ದೀನಿ.
ಸೊ ಫೈನಲಿ ಅಡುಗೆ ಎಲ್ಲ ಮಾಡಿದ್ದಾಯಿತು. ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಹಸ್ಬೆಂಡ್ ಮನೇಲೇ ಇರೋದ್ರಿಂದ ಅವ್ರದ್ದಿನ್ನೂ ಸ್ನಾನ ಆಗಿಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅಂತ ಹೇಳಿದರು. ಮೀಟಿಂಗ್ ಇದೆ ಅಂತ ಹೇಳಿ ಮೀಟಿಂಗಲ್ಲಿದ್ದಾರೆ. ಸೊ ಪಾಪನ ಜೊತೆ ಸ್ನಾನ ಮಾಡಿಸ್ಕೋತೀನಿ ಅಂತ ಹೇಳಿ ಪಾಪು ಕೂಡ ಸ್ನಾನ ಮಾಡಿಲ್ಲ, ಜಸ್ಟ್ ನಂದಾಗಿ ಪೂಜೆ ಆಯಿತು. ಇವಾಗ ಅಡುಗೆ ಎಲ್ಲ ಮಾಡಿದೆ. ಅವನ್ನ ಸ್ವಲ್ಪ ಹೊತ್ತು ಮಲಗಿಸಿದ್ದೆ, ಇವಾಗ ಜಸ್ಟ್ ಎದ್ದಿದ್ದಾನೆ.
ಅಷ್ಟೆಲ್ಲ ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡೆ. ಜಸ್ಟ್ ಸಿಂಪಲಾಗಿ ಮಾಡಿದರೆ ಅಷ್ಟೇ, ನಿಮಗೆ ತೋರಿಸ್ತೀನಿ ನಾನು. ಮತ್ತು ಹಪ್ಪಳ, ಶಾವಿಗೆ ಪಾಯಸ, ಹಾಗೆ ಕೋಸಂಬರಿ ಮಾಡಿದ್ದೀನಿ. ಪಾಪುಗೆ ಊಟನ ರೆಡಿ ಮಾಡಿದ್ದೀನಿ, ಇವನಿಗೆ ಊಟ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ತಿನ್ನಿಸ್ಬೇಕು. ಇವಾಗ ಫಸ್ಟ್ ಇವನಿಗೆ ತಂಬಿಟ್ಟು ಮಾಡಿದ್ದೀನಿ. ಹಾಗೆ ಅವನಿಗೆ ಇಷ್ಟ ಆಗೋದಿಲ್ಲ ತಂಬಿಟ್ಟು ಅಂತ ಹೇಳಿ ಅವನಿಗೆ ಬಡಿಸ್ಕೊಂಡಿಲ್ಲ. ಮೊದಲು ಪಾಪುಗೆ ಊಟ ತಿನ್ನಿಸ್ಬಿಟ್ರೆ ಆಮೇಲೆ ಹಸ್ಬೆಂಡ್ ಮತ್ತು ನಾನು ಊಟ ಮಾಡ್ಬೋದು. ಅಷ್ಟರಲ್ಲಿ ಅವ್ರಿಗೆ ಮೀಟಿಂಗ್ ಕೂಡ ಮುಗಿಯುತ್ತೆ. ಜಸ್ಟ್ ಸಿಂಪಲಾಗಿ ಮಾಡ್ತೀನಿ ಅಷ್ಟೇ. ಆ ಹಬ್ಬ ಕೂಡ ಸಿಂಪಲ್ ಅಷ್ಟೇ, ಮನೆಯಲ್ಲಿ ಪೂಜೆ ಮಾಡುವಂಥದ್ದು. ಹಾಗೆ ಇನ್ನು ಈವ್ನಿಂಗು ಪೂಜೆಗೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಈವ್ನಿಂಗು ಶಿವಲಿಂಗ ಪೂಜೆ ಮಾಡಿ ಆನಂತರ ಆದರೆ ಟೆಂಪಲಿಗೆ ಹೋಗ್ತೀವಿ ಅಷ್ಟೇ. ಸಿಂಪಲಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ. ಪ್ರತಿ ವರ್ಷವೂ ಹೀಗೆ ಮಾಡೋದು. ಸೊ ಅಮ್ಮನ ಮನೇಲಾದರೆ ಎಲ್ಲರೂ ಇರ್ತಾರೆ, ಒಟ್ಟಿಗೆ ಸೇರಿ ಪೂಜೆ ಮಾಡ್ತೀವಿ. ಬಟ್ ಇಲ್ಲಿ ನಾವಿಬ್ಬರೇ ಇರೋದ್ರಿಂದ ನಾವಿಬ್ಬರೇ ಪೂಜೆ ಮಾಡ್ತೀವಿ ಅಷ್ಟೇ. ಇವಾಗ ಪಾಪಗೆ ಊಟ ಮಾಡಿಸ್ಬೇಕು, ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ಊಟ ಎಲ್ಲ ಆಯಿತು, ಮತ್ತು ಪಾತ್ರೆ ಕೂಡ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ. ಅದರಲ್ಲೂ ಹಬ್ಬ ಹರಿದಿನ ಈ ಥರ ಆದ್ರಂತೂ ಮೇಲಿಂದ ಮೇಲೆ ಕೆಲಸ ಇದ್ದೇ ಇರುತ್ತೆ. ಅಡುಗೆ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಆಗಲ್ಲ. ತಿಂಡಿ ಅಡುಗೆ ಅಂದ್ಕೊಂಡು ಸ್ವಲ್ಪ ಕೂರೋಣ ಅನ್ನೋ ಅಷ್ಟರಲ್ಲಿ ಜ್ಯೂಸ್ ಕೊಡೋದಾದರೆ ಬಿಸಿಲಿರುವಾಗಲೇ ಕೊಡು ಅಂತ ಹೇಳಿದರು ಹಸ್ಬೆಂಡ್ ಮತ್ತು ಪಾಪು. ಸೊ ಮಾಡ್ಕೊಟ್ಬಿಡೋಣ ಅಂತ ಹೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಇವಾಗಲಾದ್ರೂ ಸ್ವಲ್ಪ ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ಸಂಜೆಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ.
Hi, welcome back. So time ಬಂದು ಇವಾಗ 8 o'clock ಆಗಿದೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸ್ಯಾರಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಮನೇಲಿ ಪೂಜೆ ಮಾಡಿ ಇಷ್ಟು ಟೆಂಪಲಿಗೆ ಹೋಗಿ ಬರೋದು ಅಂತ ಹೇಳಿ ಬೇಡ ಅಂತ ಅಂದ್ಕೊಂಡೆ. ನೋಡಿ, ಸಿಂಪಲಾಗಿ ಟಾಪ್ ಮತ್ತು ಲೆಗಿನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಸ್ಬೆಂಡ್ ಮೀಟಿಂಗಲ್ಲಿದ್ದಾರೆ. ಸೊ ಮುಗಿದ ತಕ್ಷಣ ಮನೇಲಿ ಲಿಂಗ ಪೂಜೆ ಮಾಡ್ತೀವಿ, ಆ ನಂತರ ಟೆಂಪಲಿಗೆ ಹೋಗ್ತೀವಿ. ಹೋಗೋಷ್ಟರಲ್ಲಿ ಒಂದು 10 o'clock ಆಗ್ಬೋದು. ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಕೂಡ ಊಟ ಮಾಡಿಸಿದ್ದೀನಿ. ಆದರೆ ಸ್ವಲ್ಪ ಹೊತ್ತು ಅವನ ಮಲಗಿಸಿ ಆನಂತರ ಆಮೇಲೆ ಟೆಂಪಲಿಗೆ ಹೋಗ್ತೀವಿ. ಬೇಗ ಹೋದರೆ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಸೊ ಲೇಟಾಗಿ ಹೋದರೆ ಸ್ವಲ್ಪ ರಶ್ ಕಡಿಮೆ ಆಗ್ಬೋದು ಅಂತ ಹೇಳಿ ಒಂದು 10 o'clock ಆ ಥರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬರೋ ಅಷ್ಟರಲ್ಲಿ ಒಂದು 11:30 ಆ ಥರ ಆಗ್ಬೋದು, ನೋಡೋಣ, ಹೇಳೋದಕ್ಕಾಗಲ್ಲ. ಇವತ್ತಂತೂ ಎಲ್ಲ ಕಡೆಯೂ ಕ್ರೌಡ್ ಇದ್ದೇ ಇರುತ್ತೆ. ಸೊ ನೋಡಬೇಕು ಯಾವ ರೀತಿ ಇರುತ್ತೆ ಅಂತ. ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇವಾಗ ಪೂಜೆ ಮಾಡಬೇಕು, ಪೂಜೆ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಹೊರಡ್ತೀವಿ. ಒನ್ಸ್ ಅಗೇನ್ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ಈಶ್ವರ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಇಷ್ಟಾರ್ಥವನ್ನು ನೆರವೇರಿಸಲಿ ಅಂತ ನಾನು ಕೂಡ ಪ್ರೇ ಮಾಡ್ತೀನಿ. ಎಲ್ರಿಗೂ ಶುಭವಾಗಲಿ.
ಪೂಜೆಗೆ ಕೂಡ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆರೆಂಜು ಹಾಗೆ ಬನಾನ ಮತ್ತು ಆ್ಯಪಲ್ಲು ಹಾಗೂ 3 ಜನದ್ದು ಕರಡಿಗೆ, ಹಾಗೆ ಮೇಯ್ನು ಇಲ್ಲಿ ತಂಬಿಟ್ಟು ಹಾಗೂ ವಸ್ತ್ರ, ಮತ್ತು ಇಲ್ಲಿ ಬಿಲ್ವಪತ್ರೆ ಮತ್ತು ಸ್ವಲ್ಪ ರೋಸ್ ತೊಗೊಂಡಿದ್ದೀನಿ. ಇಲ್ಲಿ ಶ್ರೀಗಂಧ, ಅಷ್ಟಗಂಧ, ಜೇನುತುಪ್ಪ, ತುಪ್ಪ, ಸಕ್ಕರೆ, ಕಡಲೆಬೇಳೆ ಹಾಗೂ ಹೆಸರುಬೇಳೆ, ದ್ರಾಕ್ಷಿ, ಮೊಸರು ಮತ್ತು ಹಾಲು ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ಪೂಜೆ ಮಾಡೋದಕ್ಕೆ ಮತ್ತು ನೀರು, ಇಲ್ಲಿ ಪೂಜೆ ಐಟಮ್ನ ಇಟ್ಟಿದ್ದೀನಿ. ಇದಿಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೇನು ಪೂಜೆ ಮಾಡಬೇಕು. ನಮ್ಮ ಹಳ್ಳಿಗಳ ಕಡೆ ಆದರೆ ಇನ್ನೂ ತುಂಬೆ ಹೂವೆಲ್ಲ ಸಿಗುತ್ತೆ, ಬಟ್ ಇಲ್ಲಿ ಅದೆಲ್ಲ ಇಲ್ಲದೆ ಇರೋ ಕಾರಣ ಎಷ್ಟಿದೆ ಅಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಲ್ಲ ರೆಡಿ ಇದೆ, ಇನ್ನೇನು ಪೂಜೆ ಮಾಡೋದಷ್ಟೇ ಬಾಕಿ ಇರುವಂಥದ್ದು. ನಾವೇನು ಉಪವಾಸ ಎಲ್ಲ ಇರೋದಿಲ್ಲ, ಪೂಜೆ ಮಾಡಿ ಟೆಂಪಲ್ ಹೋಗಿ ಬರೋದಷ್ಟೇ. ಉಪವಾಸ ಇದ್ದರೆ ತುಂಬ ಒಳ್ಳೆಯದು ಅಂತಾರೆ, ಬಟ್ ನಮಗೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಇರೋದಿಲ್ಲ. ಜಾಗರಣೆನೂ ಅಷ್ಟೇ, TV ಅಥವಾ ಮೊಬೈಲ್ ನೋಡಿಕೊಂಡು ಮಾಡುವಂಥದ್ದಲ್ಲ. ದೇವರ ಸ್ಮರಣೆ ಮಾಡಬೇಕು, ಜಪತಪಗಳನ್ನು ಮಾಡಬೇಕು, ಟೆಂಪಲಲ್ಲಿ ಹೋಗಬೇಕು, ಈ ಥರ. ಹಾಗಾಗಿ ಅದನ್ನು ಕೂಡ ನಾವು ಮಾಡೋದಿಲ್ಲ. ಹಸ್ಬೆಂಡ್ ಮನೇಲಿ ಇದ್ದಿದ್ದರಿಂದ ಇಷ್ಟಾದರೂ ಆಯಿತು, ಇಲ್ಲ ಅಂದಿದ್ರೆ ಅವ್ರು ಬರೋದು 9:30 ಆಗ್ತಿತ್ತು. ಸೊ ಪೂಜೆ ಕೂಡ ಲೇಟ್ ಆಗ್ತಿತ್ತು. ಅಮ್ಮನ ಮನೇಲಿ ಆದರೆ ಪ್ರತಿ ವರ್ಷವೂ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಬಟ್ ಈ ಸಲ ಅಜ್ಜಿಗೆ ಹುಷಾರು ತಪ್ಪಿ ಅವರು ಹಾಸಿಗೆ ಹಿಡಿದಿರೋದ್ರಿಂದ ಅಲ್ಲೂ ಕೂಡ ಸಿಂಪಲಾಗಿ ಪೂಜೆ ಮಾಡ್ತಾ ಇದ್ದಾರೆ. ಅಲ್ಲಾಗಿದ್ರೆ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿರೋರು. ಅಷ್ಟೇ ನಾನು ರೆಡಿ ಮಾಡಿಲ್ಲ ಇಲ್ಲಿ. ನನಗೆ ತುಂಬೆ ಹೂವು ಹಾಗೂ ದತ್ತೂರಿ ಹೂವು, ಗೋಮೂತ್ರ ಒಂದಷ್ಟು ಐಟಮ್ಸ್ ಎಲ್ಲ ಇಲ್ಲಿ ನನಗೆ ಸಿಗಲಿಲ್ಲ. ಸೊ it's okay ಅಂತ ಹೇಳಿ ಎಷ್ಟಿತ್ತು ಅಷ್ಟರಲ್ಲಿ ಇರೋದ್ರಲ್ಲೇ ನಾನು ಪೂಜೆನ ಮಾಡ್ತಾಯಿದ್ದೀವಿ. ನಮ್ಮ ಅಜ್ಜಿ ಊರಲ್ಲಾದರೆ ಮಠ ಇರುತ್ತೆ. ಅಜ್ಜಿ ಊರಂತಲ್ಲ, ಯಾವ ಊರಲ್ಲಿ ಮಠ ಇರುತ್ತೆ ಅಂಥ ಕಡೆ ಎಲ್ಲ ಆ ಮಠಗಳಲ್ಲೇ ಹೋಗಿ ನಾವು ಈ ಒಂದು ಲಿಂಗ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ಬಟ್ ಈ ಥರ ಸಿಟಿಗಳಲ್ಲಿ ಈ ಥರ ಎಲ್ಲ ಇರೋದಿಲ್ಲ. ಹಾಗೆಯೇ ಪಾಪು ಕೂಡ ಅಷ್ಟೇ, ನಾನು ಮತ್ತು ಹಸ್ಬೆಂಡ್ ಪೂಜೆ ಮಾಡಬೇಕಾದ್ರೆ TV ನೋಡ್ತಾ ಇದ್ದೆ. ಎಷ್ಟು ಕರೆದ್ರೂ ಬರಲಿಲ್ಲ, ಬಾ ಪೂಜೆ ಮಾಡು ಅಂತ ಹೇಳಿದ್ರೆ, ಆಮೇಲೆ ನಮ್ಮಿಬ್ಬರದ್ದು ಪೂಜೆ ಆಯಿತು ಅಂತ ಹೇಳಿದ್ದಕ್ಕೆ ನನಗೂ ಪೂಜೆ ಮಾಡಿಕೊಡಿ ಅಂತ ಹೇಳಿ ಅವರಪ್ಪನ ಜೊತೆ ಮತ್ತೆ ಪೂಜೆ ಮಾಡಿಸ್ಕೋತಾ ಇದ್ದಾನೆ.
ಕೈ ಹಿಡಿಯೋದು, ಕೈ ಹಿಡ್ಕೋದು.
ಪೂಜೆ ಮಾಡಮ್ಮ ನೀನೆ.
ಹಸ್ಬೆಂಡ್ ಪ್ರತಿಯೊಂದನ್ನು ಅವನಿಗೆ ಹೇಳ್ಕೊಟ್ಟು ಅವನ ಹತ್ರನೇ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ಥರ ನಮ್ಮ ಮಕ್ಕಳಿಗೆ ಚಿಕ್ಕವರಿದ್ದಾಗಿದ್ದಾನೆ ನಾವು ಈ ಥರ ಹೇಳ್ಕೊಟ್ರೆ ಅವ್ರಿಗೂ ಒಂದು ದೇವ್ರ ಬಗ್ಗೆ ಒಂದು ನಂಬಿಕೆ ಬರುತ್ತೆ, ಹಾಗೂ ನಮ್ಮ ಆಚಾರ ವಿಚಾರಗಳ ಬಗ್ಗೆ ಅವ್ರಿಗೂ ಒಂದು ಅರಿವಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಪ್ರತಿ ಮಕ್ಳಿಗೂ ಕೂಡ ನಾವು ಈ ಥರ ಮಾಡೋದು ನಮ್ಮ ಮಕ್ಕಳ ಭವಿಷ್ಯಕ್ಕೆ ತುಂಬ ಒಳ್ಳೆಯದು.
ಸುಸ್ತಾಯ್ತಾ ಬೇಬಿ? ಯಾಕೆ ಯಾಕೆ ಮಾಮಿ ಮಾಡಿ ಮಾಡಿ ಸುಸ್ತಾಯ್ತಮ್ಮ?
ಶಿವ ನಮಃ ಶಿವಾಯ.
ವಿಶು, ನಿಂಗೆ ಏನು ಬೇಕು ಕೇಳ್ಕೊಕಂದ. ವಿದ್ಯೆ ಬುದ್ಧಿ ನೀನು ಏನು ಕೇಳಿದ್ರೆ ಪಾಪು ದೇವರು ತಥಾಸ್ತು ಅಂತಾನೆ. ನನಗೆ ವಿದ್ಯೆ ಬುದ್ಧಿ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊ.
ಇರು, ನಾನು ಹಾಕೊಡ್ತೀನಿ. ಎರಡು ಕೈಲಿ ತೊಳ್ಕೊ ಇದು.
ಹ್ಞೂ, ಸಾಕು.
ಹ್ಞೂ, ಕೈಲಿ ಕೈಲಿ ನಮಸ್ಕಾರ ಮಾಡು. ನಮಃ ಶಿವಾಯ.
ನಂಗೆ
ಐಶ್ವರ್ಯ ವಿದ್ಯೆ.
ಮನೇಲಿ ಪೂಜೆ ಆದ ನಂತರ ಟೆಂಪಲ್ಗೆ ಬಂದ್ವಿ. ಟೆಂಪಲ್ಗೆ ಬರೋ ಅಷ್ಟರಲ್ಲಿ 1:10 ಅಥವಾ 10:15 ಆಗಿತ್ತು ಅನಿಸುತ್ತೆ. ಮನೆಗೆ ನಿಯರಿರುವಂತಹ ಒಂದು ಸೋಮೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ನಾವು ಲೇಟಾಗಿ ಬಂದದ್ರಿಂದ ಅಷ್ಟೇನು ರಶ್ ಇರಲಿಲ್ಲ, ಬೇಗನೆ ದರ್ಶನ ಕೂಡ ಆಯಿತು. ಸೊ ಟೈಮ್ ಇದೆಯಲ್ಲ ಅಂತ ಹೇಳಿ ಪ್ರತಿ ವರ್ಷ ನಾವು ಹೋಗೋ ಥರನೇ ಮಾದೇಶ್ವರ ಟೆಂಪಲ್ಗೆ ಕೂಡ ಬಂದ್ವಿ. ಇಲ್ಲಿ ಮಾತ್ರ ತುಂಬ ಜನ ಇರ್ತಾರೆ ಯಾವಾಗಲೂ, ಪ್ರತಿ ವರ್ಷವೂ ಕೂಡ ತುಂಬಾ ರಶ್ ಇರುತ್ತೆ ಇಲ್ಲಿ. ಇಲ್ಲಿ ಈ ಒಂದು ಶಿವರಾತ್ರಿ ಹಬ್ಬನ ಜಾತ್ರೆ ಥರನೇ ಮಾಡ್ತಾರೆ. ಇಲ್ಲಿ ಕೂಡ ದರ್ಶನ ಮಾಡಿಕೊಂಡು ಪ್ರಸಾದ ಎಲ್ಲ ಇತ್ತು, ಅದನ್ನು ಕೂಡ ತಿನ್ಕೊಂಡು ಬಂದ್ವಿ. ಏನೋ ಒಂಥರ ಈ ಥರ ಹಬ್ಬದ ದಿನ ದೇವಸ್ಥಾನಕ್ಕೆ ಬಂದರೆ, ಹಬ್ಬ ಅಂತಲ್ಲ ಯಾವಾಗ್ಲೂ ಅಷ್ಟೇ, ದೇವಸ್ಥಾನಕ್ಕೆ ಹೋದರೆ ನಮಗೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ನಮಗೆ ಒಂಥರ ಪಾಸಿಟಿವ್ ವೈಬ್ಸ್ ಸಿಕ್ಕಂಗೆ ನಮಗೆ ಫೀಲ್ ಆಗ್ತಿರುತ್ತೆ. ಒಟ್ಟಾರೆಯಾಗಿ ಈ ಸರಿ ಶಿವರಾತ್ರಿ ಹಬ್ಬ ಅಂತೂ ತುಂಬಾ ಖುಷಿಯಾಗಿ ಆಚರಣೆ ಮಾಡಿದ್ವಿ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಜಸ್ಟು ಟೆಂಪಲಿಂದ ಬಂದ್ವಿ. ಇವಾಗ ಟೈಮ್ ಬಂದು ನೋಡಿ 11:54 ಆಗಿದೆ. ಇವಾಗ ಜಸ್ಟ್ ಬಂದ್ವಿ. ಪಾಪುನ ಮಲಗಿಸಿ ಇವಾಗ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿ ಮಲ್ಕೋಬೇಕು. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿತ್ತು ನಮ್ಮ ಶಿವರಾತ್ರಿ ಹಬ್ಬದ ದಿನ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ನೀವೆಲ್ಲ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ.
ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.